ಹಾ, ಸಾಕು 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 ಸಾಕು. ನೋಡಿ, ನಾನು ಹೋದ ವರ್ಷ ಸೊ ಪಾಳ್ಯ ಸತ್ತಿಗೆ ಅಂದ್ಬಿಟ್ಟು ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಅದರಂತೆಯೇ ಈ ವರ್ಷವೂ ಸಹ ಆಕಸ್ಮಿಕವಾಗಿ ಈ ಒಂದು ರಸ್ತೆಗೆ ಆಗಮಿಸಿ ಈ ವಿಡಿಯೋನ ಸೆರೆ ಹಿಡಿತಾ ಇದ್ದೀನಿ. ನೋಡಿ, ಪಾಳ್ಯ ಸತ್ತಿಗೆ ವಿಡಿಯೋ ಮಾಡಿದೆ. ನೋಡಿ, ಭಗವಂತನ ದಯೆ ಯಾವ ರೀತಿ ಇದೆ ಅಂದ್ರೆ, ಸೊ ನಾನು ಏನೋ ಆಕಸ್ಮಿಕವಾಗಿ ಈ ರಸ್ತೆಯಲ್ಲಿ ಬರ್ತೀನಿ, ನನಗೆ ಗೊತ್ತಿರಲಿಲ್ಲ ಇವತ್ತು ಪಾಳ್ಯ ಸತ್ತಿಗೆ ಒಂದು ಪೂಜೆ ಇದೆ ಅಂತ ಗೊತ್ತಿರಲಿಲ್ಲ. ಸೊ ಇವತ್ತು ಸತ್ತಿಗೆನ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಇವರು ರೆಡಿ ಮಾಡಿಸ್ಕೊಂಡು ತಗೊಬಂದು ಕೊಡ್ತಕ್ಕಂಥ ಒಂದು ಪದ್ಧತಿ ಇದೆ. ಸತ್ತಿಗೆ ಏನು ಈ ಒಂದು ಪಾಳ್ಯ ಸತ್ತಿಗೆ ಚಿನ್ನದ ಸತ್ತಿಗೆ ಅಂತ ಕರೀತಾರೆ. ಸೊ ಸತ್ತಿಗೆಗೆ ಏನೇ ಆದ್ರೂ ಅದನ್ನ ರೆಡಿ ಮಾಡಿಸ್ಕೊಂಡು ತಗೊಬಂದು ಕೊಡ್ತಕ್ಕಂಥ ಒಂದು ಪದ್ಧತಿ. ಸೊ ಪ್ರತಿ ವರ್ಷ ವರ್ಷ ನೋಡಿ, ಹೋದ ವರ್ಷ ಇದೇ ಜಾಗದಲ್ಲಿ ನಾನೊಂದು ವಿಡಿಯೋ ಪ್ರಸಾರ ಮಾಡಿದ್ದೆ, ಅದರಂತೆಯೇ ಈ ವರ್ಷವೂ ಸಹ ಆಗಮಿಸಿ. ಸೊ ನೋಡಿ, ಆಕಸ್ಮಿಕವಾಗಿ ಬರ್ತೀನಿ ಕಣ್ರಿ. ಹಾ, ನನಗೆ ಗೊತ್ತಿಲ್ಲ ಜ್ಞಾನ ಹೆಂಗೆಂಗೋ ಮಾಡಿ ಕರ್ಕೊಂಡ್ ಬರ್ತದೆ. ಯಾಕಂದ್ರೆ ಯಾವ್ಯಾವ್ದೋ ತಲೆನೋವು ಟೆನ್ಷನ್ಲಿ ನಾನು ಇರ್ತೀನಿ. ಸೊ ಏನು ಆಕಸ್ಮಿಕವಾಗಿ ಬಂದೆ, ಬಂದ ತಕ್ಷಣ ನಮಗೆ ಪಾಳ್ಯ ಸತ್ತಿಗೆ ದರ್ಶನ ಆಗತ್ತೆ. ಎಲ್ಲ ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹ್ಮ್ ನೋಡಿ, ಇದೇ ಜಾಗದಲ್ಲಿ ಹೋದ ವರ್ಷ ನಾನು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಅದರಂತೆಯೇ ಈ ವರ್ಷವೂ ಸಹ ಇದೇ ಜಾಗದಲ್ಲಿ ವಿಡಿಯೋ ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಸೊ ಭಗವಂತ ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಪ್ಪ. ನೋಡಿ, ಪಾಳ್ಯದಿಂದ ಸತ್ತಿಗೆ ತಂದು ಸೊ ಏನು ನಮ್ಮ ಈ ಹೊಸಕೊಳ ಏನಿದೆ, ಸೊ ಇದರ ಸಮೀಪದಲ್ಲಿ ಇಲ್ಲಿ ಒಂದು ಮರ ಇದೆ ನೋಡಿ. ಇಲ್ಲಿ ಮರದಲ್ಲಿ ಪೂಜೆ ಮಾಡಿಬಿಟ್ಟು ಮಹದೇಶ್ವರರ ಸನ್ನಿಧಿಗೆ ತೆಗೆದುಕೊಂಡು ಹೋಗಿ ಕೊಡ್ತಕ್ಕಂಥದ್ದು ಒಂದು ಪದ್ಧತಿ. ಸೊ ಏನು ನಮ್ಮ ಪಾಳ್ಯ ಸುತ್ತಮುತ್ತ ಗ್ರಾಮಗಳು ಏನಾದ್ರೂ ಅಲ್ಲಿ ಏನಾದ್ರು ಒಂದು ತೊಂದರೆಗಳಾದರೆ, ಏನಾದ್ರು ಸಮಸ್ಯೆ ಉಂಟಾದರೆ, ಏನು ನಮ್ಮ ಮಲೆ mahadeshwara Betta Nadumale ಸನ್ನಿಧಿಯಿಂದ ಸತ್ತಿಗೆಯನ್ನು ತೆಗೆದುಕೊಂಡೋಗಿ ಅಲ್ಲಿ ಏನು ಮೆರವಣಿಗೆ ಎಲ್ಲ ಮಾಡಿ, ಅಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ, ಏನಾದ್ರು ಒಂದು ಆ ಸತ್ತಿಗೆಗೆ ಏನಾದ್ರು ಸಂಬಂಧಿತವಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ತದನಂತರ ಪಾಳ್ಯ ಸತ್ತಿಗೆಯನ್ನು ತೆಗೆದುಕೊಬಂದು ಮಹದೇಶ್ವರರ ನಡುಮಲೆ ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಅಂತೆ. ಸೊ ಇದ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಈಗ ನಮಗೆ ಬೇಡಗಂಪಣ ಕುಲ ಬಾಂಧವರು ಅರ್ಚಕರು ಈಗ ನಮಗೊಂದಷ್ಟು ಸ್ಪಷ್ಟನೆಯನ್ನು ಕೊಟ್ಟಿರ್ತಾರೆ. ನಾವು ಕೇಳಿದ್ರೆ ಯಾವಾಗ ಕೇಳಿದ್ರು ಅಷ್ಟೇ, ಇದು ಚಿನ್ನದ ಸತ್ತಿಗೆ ತಗೊಂಡು ಹೋಗ್ತೀವಿ, ರೆಡಿ ಮಾಡಿಸ್ತೀವಿ, ತಗೊಂಡು ಕೊಡ್ತೀವಿ, ರೆಡಿ ಮಾಡಿಸ್ತೀವಿ, ತಗೊಂಡು ಕೊಡ್ತೀವಿ, ಈ ಥರ ಹೇಳ್ತಾ ಇರ್ತಾರೆ. ಸೊ ಇದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಈ ಥರ ಅಲ್ಲಿ ಆ ಭಾಗದ ಒಂದು ವಲಯಗಳಲ್ಲಿ ಬರಗಾಲ ಮತ್ತೊಂದು ಮಗದೊಂದು ಏನಾರು ಕಾಯಿಲೆ ಕಷ್ಟಗಳು ಈ ಥರ ಬಂದಂಥ ಸಂದರ್ಭದಲ್ಲಿ ಸತ್ತಿಗೆಯನ್ನು ತೆಗೆದುಕೊಂಡೋಗಿ ಅಲ್ಲಿ ಪೂಜೆಗಳನ್ನು ಮಾಡೋದು, ಮೆರವಣಿಗೆ ಮಾಡೋದು, ಮಹದೇಶ್ವರರ ಸತ್ತಿಗೆ ತಗೊಂಡು ಹೋಗೋದು, ಇದು ಒಂದು ಮೊದಲಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ಅರ್ಥ ಆಯ್ತಾ? ಇದಕ್ಕೆ ಮಹದೇಶ್ವರರಿಗೂ ಪಾಳ್ಯಕ್ಕೂ ಮತ್ತೆ ಏನೋ ನಮ್ಮ ಈ ಭಾಗ ನಮ್ಮ ಅನೂರು ಕ್ಷೇತ್ರ ಇರ್ಬೋದು, ಸೊ ಎಲ್ಲೆಲ್ಲಿ ಮಹದೇಶ್ವರನ ಪವಾಡಗಳು ಮೆರೆದಿದೆ, ಇತಿಹಾಸಗಳಿವೆ, ಎಲ್ಲ ಕಡೆಗೂ ಒಂದಕ್ಕೊಂದು ಆ, ಏನೋ ಒಂದು ಅನುಬಂಧ ಇದೆ ಅಂತ ಹೇಳ್ಬೋದು. ಸೊ ಒಂದಕ್ಕೊಂದು ಒಂದು ಪೂಜಾ ಕಾರ್ಯಕ್ರಮಗಳು ಜರುಗುತ್ತೆ ಅಂತ ಹೇಳ್ಬೋದು. ಸೊ ಅದರಂತೆ ಇವತ್ತು ನಮ್ಮ ನಡುಮಲೆ ಸನ್ನಿಧಿಗೆ ಆ ಏನೋ ಒಂದೂವರೆ ತಿಂಗಳಾಗಿತ್ತಂತೆ ಈ ಒಂದು ಸತ್ತಿಗೆನ ತೆಗೆದುಕೊಂಡೋಗಿ, ಸೊ ಇವತ್ತು ತಂದು ಕೊಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪೂಜೆ ಮಾಡಿ, ಸೊ ಹೋದ ವರ್ಷ ಇದೇ ಸ್ಥಳಕ್ಕೆ ಆಗಮಿಸಿ ಇಲ್ಲಿ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಅದರಂತೆ ಈ ವರ್ಷವೂ ಸಹ ಒಂದು ವಿಡಿಯೋನ ಪ್ರಸಾರ ಮಾಡಿರ್ತೀನಿ.